ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಮ್ಮ ಹಣಕಾಸಿನ ಸ್ಥಿತಿ ಸುಧಾರಿಸುತ್ತದಾ? ಈ ಹಣಕಾಸಿನ ಸಮಸ್ಯೆಯಿಂದ ನಾನು ಹೊರಗೆ ಬರ್ತೀನ? ಅದು ಯಾವಾಗ ನಾನು ಹೊರಗೆ ಬರ್ತೀನಿ? ಬಾಬಾರವರ ಉತ್ತರ ಏನಾಗಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಸಾಕಷ್ಟು ಜನ ತುಂಬಾ ಕಷ್ಟದಲ್ಲಿದ್ದೀರಾ, ಫಿನಾನ್ಷಿಯಲಿ ತುಂಬಾನೇ ಕಷ್ಟದಲ್ಲಿದ್ದೀರಾ. ಆದ್ರೆ ನಿಮಗೆ ಫ್ಯಾಮಿಲಿ ಸಪೋರ್ಟ್ ಇರೋದ್ರಿಂದ ಸ್ವಲ್ಪ ಧೈರ್ಯದಿಂದ ಇದ್ದೀರಾ. ಬಾಬಾರವರ ಮೇಲೆ ನಂಬಿಕೆ ಇರೋದ್ರಿಂದ ನೀವು ನನ್ಗೆ ಒಳ್ಳೆ ದಿನಗಳು ಬರ್ತವೆ, ನನ್ನ ಪ್ರಯತ್ನಗಳನ್ನ ನಿಲ್ಲಿಸಬಾರ್ದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೆ ಪೂರಕವಾಗಿ ಸಾಕಷ್ಟು ಸೂಚನೆಗಳು ಸಹ ನಿಮಗೆ ಸಿಕ್ಕಿದಾವೆ. ಅದನ್ನ ನೀವು ಬಳಸ್ಕೊಂಡು ಫಿನಾನ್ಷಿಯಲಿ ಏನ್ ಸ್ಟೇಬಲ್ ಆಗ್ಬೇಕು ಅಂತ ಅನ್ಕೊಂತಿದ್ದೀರಲ್ಲ, ಅದು ಆಗುತ್ತೆ, ಕರೆಕ್ಟ್ ಆಗಿ ಬಳಸ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪಾಸ್ಟ್ ಅಲ್ಲಿ ಏನಾಗಿತ್ತು ಅಂತಂದ್ರೆ, ಅನ್ನೆಸೆಸರಿ ಥಿಂಗ್ಸ್ ಮೇಲೆ ಫೋಕಸ್ ಮಾಡ್ತಿದ್ರಿ. ಬೇಡದೇ ಇರೋ ವಸ್ತು, ಬೇಡದೇ ಇರೋ ಜನ, ಬೇಡದೇ ಇರೋ ಕೆಲ್ಸ, ಸಿಕ್ಕಾಪಟ್ಟೆ ಟೈಮ್ನ ವೇಸ್ಟ್ ಮಾಡ್ಬಿಟ್ಟಿದ್ದೀರಾ. ಇವಾಗ ನಿಮ್ಗೆ ರಿಯಲೈಸ್ ಆಗಿದೆ, ನಾನು ಎಂತ ತಪ್ಪು ಮಾಡಿದೀನಿ, ತುಂಬಾ ಟೈಮ್ನ ವೇಸ್ಟ್ ಮಾಡಿದೀನಿ, ಅದ್ರ ಪರಿಣಾಮ ಇವಾಗ ಇಷ್ಟು ಲಾಸಸ್ನ ಕಾಣ್ತಿದ್ದೀನಿ, ನಾನು ಸರಿಯಾಗಿ ಆ ಟೈಮ್ನ ಬಳಸ್ಕೊಳ್ಳಿಲ್ಲ, ಆ ಜನಗಳನ್ನ ಬಳಸ್ಕೊಂಡಿಲ್ಲ, ಅದ್ರಿಂದನೇ ಇಷ್ಟೆಲ್ಲ ಲಾಸಸ್, ಇಷ್ಟೆಲ್ಲ ಕಷ್ಟಗಳು ಅಂತೇಳಿ ತುಂಬಾನೇ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಾಕಷ್ಟು ಇವಾಗಂತೂ ಸಾಕಷ್ಟು ಹಾರ್ಡ್ ವರ್ಕ್ ನ ಮಾಡ್ತಾ ಇದ್ದೀರಾ. ಈ ಸಾಲಗಳಿಂದಾಗಿ, ಈ ಒಂದು ಆಗಿರ್ತಕ್ಕಂತಹ ಅವಮಾನ ಮತ್ತು ನೋವುಗಳಿಂದಾಗಿಯೂ ಸ್ವಲ್ಪ ಕುಗ್ಗಿ ಹೋಗಿದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಏನು ಕಾರ್ಮಿಕ್ ಡೆಪ್ಟ್ ಅನ್ನೋ ಕಾರ್ಡ್ ಇದೆಯಲ್ಲ, ಈ ಒಂದು ಕಾರ್ಡು ಅದನ್ನೇ ಹೇಳ್ತಿರೋದು. ನಿಮ್ಮ ಪೂರ್ವ ಜನ್ಮದ ಕರ್ಮ ಆಗಿರ್ಲಿ, ಈ ಜನ್ಮದ ಕರ್ಮ ಆಗಿರ್ಲಿ, ಅದು ಕ್ಲೆನ್ಸ್ ಮಾಡ್ತಿದೆ. ಆ ಪ್ರೋಸೆಸ್ ಅಲ್ಲಿ ನಿಮ್ಗೆ ಸ್ವಲ್ಪ ಕಷ್ಟಗಳು ಬರೋದು ಸಹಜ, ಆದ್ರೆ ಅದು ಶೀಘ್ರವಾಗಿನೇ ಶಮನ ಆಗುತ್ತೆ. ಯಾಕಂದ್ರೆ ಈಗ ಆಲ್ರೆಡಿ ನಿಮ್ಗೆ ಬುದ್ಧಿ ಬಂದಿದೆ. ಈ ಬುದ್ಧಿ ಬಂದಿರೋದ್ರಿಂದ ನೀವು ಅನ್ಕೊಂಡಿದ್ದು ಆಗುತ್ತೆ. ಫಿನಾನ್ಷಿಯಲಿ ಇರ್ತಕ್ಕಂತಹ ಕಷ್ಟದಿಂದ ಹೊರಗ್ ಬರ್ತೀರಾ, ಸ್ಟೇಬಲ್ ಆಗ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನೊಂದು ನಿಮಗೆ ದೊಡ್ಡ ವರ ಏನು ಅಂತಂದ್ರೆ, ನಿಮ್ ಫ್ಯಾಮಿಲಿನಲ್ಲಿ ಇರ್ತಕ್ಕಂತಹ ನಿಮಗೆ ಸಪೋರ್ಟ್ ಮಾಡ್ತಿರ್ತಕ್ಕಂತಹ ಅವರು. ಯಾಕೆ ಅಂತಂದ್ರೆ ಕೆಲವ್ರಿಗೆ ಅಣ್ಣ ತಮ್ಮನೋ ಅಥವಾ ಅಕ್ಕ ತಂಗಿನೋ ಅಪ್ಪ ಅಮ್ಮನೋ ಇನ್ಯಾರೋ ಒಟ್ಟು ರಿಲೇಟಿವ್ಸ್ಗಳು ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ನಿಮ್ಗೆ ಈ ಒಂದು ಸಿಚುವೇಶನ್ ಇಂದ ಸ್ವಲ್ಪ ಸರ್ವೈವ್ ಆಗೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಅದನ್ನ ಕರೆಕ್ಟ್ ಆಗಿ ಬಳಸ್ಕೊಳ್ಳಿ. ನಿಮ್ಗೆ ದೇವರು ಒಂದ್ ಒಳ್ಳೆ ದಾರಿನ ತೋರಿಸ್ಕೊಡ್ತಾನೆ. ಆ ದಾರಿ ಮೂಲಕ ನೀವು ಹೋದ್ರೆ ನಿಮ್ ಜೀವನ ಚೆನ್ನಾಗಿರುತ್ತೆ, ಫಿನಾನ್ಷಿಯಲಿ ನೀವು ಸ್ಟೇಬಲ್ ಆಗ್ತೀರಾ. ನೀವು ಯಾವುದೇ ವ್ಯವಹಾರನ ಮಾಡೋ ಹಾಗಿದ್ರೆ ಹಣೆಗೆ ವಿಭೂತಿ ಹಚ್ಕೊಳ್ಳಿ. ಹಣೆಗೆ ವಿಭೂತಿ ಹಚ್ಕೊಂಡು ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಂಡು ನೀವು ಒಬ್ಬ ವ್ಯಕ್ತಿ ಜೊತೆ ಕಮ್ಯುನಿಕೇಟ್ ಮಾಡೋ ಹಾಗಿದ್ರೆ ಬುದ್ಧಿನ ಹಚ್ಕೊಂಡು ಅದನ್ನ ನೀವು ಸ್ವಲ್ಪ ಬಾಯಿನಲ್ಲಿ ತಿಂದಿ ಹೋಗೋದ್ರಿಂದ ನೀವು ಚೆನ್ನಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ಇದ್ರಿಂದ ನಿಮ್ಗೆ ವ್ಯವಹಾರಗಳಲ್ಲಿ ಸಕ್ಸಸ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನೊಂದು ವಿಚಾರ ಏನು ಅಂದ್ರೆ, ನಿಮ್ಮ ರಿಲೇಟಿವ್ಸ್ಗಳು ಏನಿದಾರಲ್ಲ, ಕೆಲವರು ನಿಮ್ಮನ್ನ ತುಂಬಾನೇ ಟ್ರಿಗರ್ ಮಾಡ್ತಿದ್ದಾರೆ. ಹೇಗೆ ಅಂತಂದ್ರೆ, ನಿನ್ ಕೈನಲ್ಲಿ ಏನಾಗುತ್ತೆ, ಬರೀ ಹಾಳ್ ಮಾಡೋದು, ನೀನು ಉದ್ಧಾರ ಆಗೋದಿಲ್ಲ, ಬರೀ ದುಡ್ಡನ್ನ ಹಾಳು ಮಾಡಿ ನೀನೇನು ಇದನ್ ಮಾಡ್ತಿಲ್ಲ, ಹೇಗೆ ಹಿಂಗಾದ್ರೆ ಮುಂದಿನ ಜೀವನ ಅಂತ ತುಂಬಾನೇ ಟ್ರಿಗರ್ ಮಾಡ್ತಿದ್ದಾರೆ. ಬಟ್ ಅದ್ರಿಂದ ನೀವು ತುಂಬಾನೇ ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡಿ ಹಾರ್ಡ್ ವರ್ಕ್ ಮಾಡಿ ನೀವು ಸಕ್ಸಸ್ ಅನ್ನೋ ಒಂದ್ ಇದ್ರ ಕಡೆ ಸಾಕ್ತಾ ಇದ್ದೀರಾ, ತುಂಬಾನೇ ಎಫರ್ಟ್ ಆಗ್ತಾ ಇದ್ದೀರಾ. ನನಗೆ ಒಳ್ಳೆ ದಿನಗಳು ಬರುತ್ತೆ, ಅವ್ರು ಏನೇ ಇವಾಗ ಮಾತಾಡ್ಲಿ ಅವ್ರದ್ದು ಒಂದ್ ಟೈಮ್ ಇದೆ, ನಾನ್ ನಂಬಿರೋ ಬಾಬಾ ನನಗ್ ಕೈ ಬಿಡೋದಿಲ್ಲ, ನನ್ನ ಶ್ರಮಕ್ಕೆ ತಕ್ಕನಾದ ಫಲ ಕೊಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ನೀವು ಕಾಯ್ತಾ ಇದ್ರಲ್ಲ, ಖಂಡಿತವಾಗ್ಲೂ ಆ ಒಂದು ನಂಬಿಕೆಗೆ ಒಳ್ಳೆ ಫಲನ ಕೊಡ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಫಿನಾ ಫಿನಾನ್ಷಿಯಲಿ ಸ್ಟೇಬಲ್ ಆಗೋದಕ್ಕೋಸ್ಕರ ಬಿಸ್ನೆಸ್ ಮಾಡ್ಬೇಕು ಅಂತ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಲ್ಲ, ಒಂದ್ ಎರಡು ಮೂರು ಆಪ್ಷನ್ಸ್ ಗಳನ್ನ ಇಟ್ಕೊಳ್ಳಿ. ಬಾಬಾರವರ ಮುಂದೆ ಚೀಟಿ ಹಾಕಿ ಆ ಒಂದು ಚೀಟಿನ ನೀವು ಮಕ್ಕಳ ಕೈನಲ್ಲಿ ಪಿಕ್ ಮಾಡಿಸಿದಾಗ ಯಾವ ಒಂದು ಉತ್ತರ ಬರುತ್ತಲ್ಲ ಅದ್ರ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿನ ತಿಳ್ಕೊಂಡು ನೀವು ಅದರಲ್ಲಿ ಮುಂದುವರೆದ್ರೆ ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ಸಿಗುತ್ತೆ. ಅದರ ಒಂದು ವಿಷಯವಾಗಿ ಗುರು ಹಿರಿಯರ್ದು ಸಜೆಷನ್ಸ್, ಫ್ರೆಂಡ್ಸ್ಗಳ ಕಡೆ, ಅದ್ರ ಬಗ್ಗೆ ಯೂಟ್ಯೂಬ್ ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹೇಗೆ ಆ ಒಂದು ಬಿಸ್ನೆಸ್ ಸಂಬಂಧಪಟ್ಟಂಗೆ ಜ್ಞಾನನ ಪಡ್ಕೋಬೇಕೋ ಜ್ಞಾನನ ಪಡ್ಕೊಂಡು ಕೈ ಹಾಕ್ರಿ, ಅವಾಗ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾಬಾರವರೇ ಯಾವ್ದಾದ್ರು ರೂಪದಲ್ಲಿ ನಿಮಗೆ ಒಂದು ದಾರಿನ ತೋರಿಸ್ತಾರೆ. ನಿಮ್ಮ ಆ ಒಂದು ದಾರಿನಲ್ಲಿ ಇರ್ತಕ್ಕಂತಹ ಹರ್ಡಲ್ಸ್ ಏನಿದೆಯಲ್ಲ, ಅದ್ರ ಹರ್ಡಲ್ಸ್ ಅಂದ್ರೆ ಅಡೆತಡೆಗಳು ಏನಿದಾವಲ್ಲ ಅವನ್ನೆಲ್ಲ ಅವರೇ ಸ್ವತಃ ಕ್ಲಿಯರ್ ಮಾಡ್ತಾರಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು advice ಏನ್ ಕೊಡ್ತಿದ್ದಾರೆ ಅಂತಂದ್ರೆ, ಬಾಬಾ ಯಾರ್ದಾದ್ರೂ ನಿಮ್ಗೆ ಬಿಸ್ನೆಸ್ ಒಟ್ಟಿಗೆ ಮಾಡೋಣ ಅಂತ ಏನಾದ್ರು ನಿಮ್ಗೆ ಸಲಹೆ ಕೊಡ್ತಾ ಬಂದ್ರೆ ಅವ್ರ ಬಗ್ಗೆ ನೀವು ಕರೆಕ್ಟಾಗಿ ತಿಳ್ಕೊಬೇಕು. ಅವ್ರು ನಿಮಗೆ ಸೂಕ್ತ ವ್ಯಕ್ತಿ ಅಂತ ನಿಮ್ಮ ಆಂತರಿಕ ಮನಸ್ಸಿಗೆ ಅನ್ನಿಸ್ಬೇಕು. ಅಂದ್ರೆ ಮಾತ್ರ ನೀವು ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡೋದು ಒಳ್ಳೇದು, ಇಲ್ಲ ಅಂತಂದ್ರೆ ಮಾಡದೇ ಇರೋದೇ ಒಳ್ಳೇದು. ನೀವು ಏನೇ ಮಾಡೋ ಹಾಗಿದ್ರು ನಾಲೆಡ್ಜ್ ನ ತಿಳ್ಕೊಳ್ಳಿ. ನಾಲೆಡ್ಜ್ ಏನಕ್ಕೆ ಬೇಕು ಅಂತಂದ್ರೆ, ಸುಮ್ನೆ ಅವ್ರು ಬಂದು ಏನೋ ನಿಮ್ಗೆ ಮೋಟಿವೇಟ್ ಆಗೋ ತರ ಹೇಳ್ಬಿಟ್ರೆ ಇಂಪ್ರೆಸ್ ಆಗ್ಬಿಟ್ಟು ದುಡ್ಡನ್ನ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ತಪ್ಪದೆ ಅವ್ರ ಬಗ್ಗೆ ನೀವು ಚೆನ್ನಾಗಿ ವಿಚಾರ ಮಾಡಿ ಹತ್ತು ಸಲ ಯೋಚನೆ ಮಾಡಿ ಅವ್ರ ಜೊತೆ ನೀವು ಡಿಸಿಷನ್ ತಗೋಬೇಕಾಗುತ್ತೆ, ಅವ್ರ ಜೊತೆ ಮಾಡ್ಬೇಕೋ ಬೇಡವೋ ಅಂತ. ಒಂದೊಂದು ಸಂದರ್ಭದಲ್ಲಿ ಕೆಲವರಿಗೆ ಏನ್ advice ಕೊಡ್ತಿದಾರೆ ಅಂದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡೋದಕ್ಕೆ ಹೋಗ್ಬೇಡಿ ಅಂತಾನೆ ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ಮಿಸ್ಯೂಸ್ ಮಾಡ್ಕೊಂತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಈಗ ನೀವು ಇನ್ವೆಸ್ಟ್ಮೆಂಟು ಹಾಕೋದ್ರೆ ಸಮಪಾಲ ಹಾಕ್ಬೇಕು, ಅದಕ್ಕೆ ನೀವು ಏನು ಪ್ರೊಸೀಜರ್ ಇರುತ್ತಲ್ಲ ಪಾರ್ಟ್ನರ್ಶಿಪ್ ಅಲ್ಲಿ ನೀವು ಮಾಡ್ತಿದ್ದಾಗ ರೂಲ್ಸ್ ರೆಗ್ಯುಲೇಷನ್ಸ್ ಗಳು ಇರ್ತವೆ. ಕೆಲವೊಂದಕ್ಕೆ ಸೈ ಸಿಗ್ನೇಚರ್ ಹಾಕೋದಾಗಿರ್ಲಿ, ಅದಕ್ಕೆ ನೀವು ಸೂಕ್ತವಾಗಿರ್ತಕ್ಕಂತಹ ಒಂದು ಪತ್ರಗಳನ್ನ ಇಟ್ಕೊಂಡು ಪ್ರೂಫ್ ಗಳನ್ನ ಇಟ್ಕೊಂಡು ನೀವು ವ್ಯವಹಾರ ಮಾಡೋದು ಸೂಕ್ತ. ಇಲ್ಲಾಂದ್ರೆ ಮೋಸ ಹೋಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ನಿಮ್ಮ ಮೇಲೆ ಹಣದ ಒತ್ತಡ ಬರ್ತಕ್ಕಂತಹ ಚಾನ್ಸಸ್ ಇರೋದ್ರಿಂದ ನೀವು ಪಾರ್ಟ್ನರ್ಶಿಪ್ ಶಿಪ್ ನಲ್ಲಿ ಏನಾದ್ರು ಮಾಡೋ ಹಾಗಿದ್ರೆ ಯೋಚನೆ ಮಾಡಿ ಮಾಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನೊಂದು ಏನು ಅಂತಂದ್ರೆ, ನಿಮಗೆ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡೋದಕ್ಕೆ ಇಷ್ಟ ಇಲ್ಲ, ಆದ್ರೆ ನನ್ನ ಜೀವನದಲ್ಲಿ ಸಕ್ಸಸ್ ನಾನು ಓನ್ ಆಗಿ ಎಫರ್ಟ್ ಹಾಕ್ತೀನಿ, ನನ್ನ ಜೀವನದಲ್ಲಿ ಸಕ್ಸಸ್ ಅನ್ನೋದು ಶೀಘ್ರವಾಗಿ ಸಿಗುತ್ತಾ ಲೇಟಾಗಿ ಸಿಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸ್ವಲ್ಪ ನಿಧಾನಗತಿನಲ್ಲೇ ಸಿಗುತ್ತೆ. ಯಾಕೆಂದ್ರೆ ಬಾಬಾ ನಿಮ್ಗೆ ದುಡ್ಡಿನ ಮೇಲೆ ವ್ಯಾಮೋಹನ ಬೆಳೆಯೋ ಹಾಗೆ ಮಾಡೋದಿಲ್ಲ, ಅದು ನಿಮ್ಗೂ ಗೊತ್ತಿರುತ್ತೆ, ಸಚ್ಚರಿತನಲ್ಲೂ ನೀವು ಓದಿರ್ತೀರ. ಹಾಗಾಗಿ ನಿಮ್ಗೆ ಹಂತ ಹಂತವಾಗಿ ದುಡ್ಡು ಬರುತ್ತೆ. ಆದ್ರೆ ಲೈಫ್ ಟೈಮ್ ಉಳಿಯುತ್ತೆ ದುಡ್ಡು. ಒಂದೇ ಸಲ ಕೊಟ್ಬಿಟ್ಟು ಒಂದೇ ಸಲ ಕಿತ್ಕೊಳೋದಕ್ಕೆ ಹೋಗೋದಿಲ್ಲ ಬಾಬಾ. ಹಾಗಾಗಿ ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಾ. ಬೆಳೆಯೋವರೆಗೂ, ಪೂರ್ತಿ ಸ್ಟೇಬಲ್ ಆಗೋವರೆಗೂ ಯಾರಿಗೂ ನಿಮ್ಮ ಸೀಕ್ರೆಟ್ ನ ಬಿಟ್ಕೊಡೋದಕ್ಕೆ ಹೋಗ್ಬೇಡಿ. ಯಾರಿಗೂ ನೀವು ಸಾಲಗಳನ್ನ ಕೊಡೋದಕ್ಕೆ ಹೋಗ್ಬೇಡಿ. ಸಾಲಗಳನ್ನು ಕೊಟ್ರುನು ಅದಕ್ಕೆ ಅಂತೇಳಿ ಚೀಟಿ ಪ್ರೂಫ್ ಗಳನ್ನ ಇಟ್ಕೊಂಡು ನೀವು ಕೊಡಿ. ಎಷ್ಟೇ ಆಪ್ತರಾಗಿದ್ರು ನೀವು ಒಂದು ವಿಡಿಯೋ ಮಾಡ್ಕೊಂಡು ಅಥವಾ ಒಂದು ಅವ್ರಿಗೆ ಒಂದ್ ಏನಾದ್ರು ಇದ್ರ ಮೇಲೆ ಸಿಗ್ನೇಚರ್ ಗಳನ್ನ ಹಾಕಿಸ್ಕೊಂಡು ಪ್ರೂಫ್ ನ ಇಟ್ಕೊಂಡು ನೀವು ಕೊಟ್ರೆ ಉತ್ತಮ. ಇಲ್ದಿದ್ರೆ ದುಡ್ಡು ಅಲ್ಲೂ ನಿಮಗೆ ಲಾಸಸ್ ಆಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ಈಗಿನ ಕಾಲದಲ್ಲಿ ನಂಬಿಕೆ ಇಟ್ಟು ಕೊಟ್ಟಿರ್ತೀವಿ, ಮೊಬೈಲ್ ನ ಸ್ವಿಚ್ ಆಫ್ ಮಾಡ್ಕೊಂಡ್ ಬಿಡ್ತಾರೆ ಅಥವಾ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಮುಂದೆ ಹಾಕ್ತಾರೆ, ಇನ್ನೇನೇನೋ ಕಾರಣಗಳನ್ನ ಹೇಳ್ತಾರೆ. ಇಂತಹ ಜಾಸ್ತಿ ಆಗಿರೋದ್ರಿಂದ ಪ್ರೂಫ್ ಗಳನ್ನ ಇಟ್ಕೊಂಡ್ರೆ ಬಹಳನೇ ಒಳ್ಳೇದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವ್ರಿಗೆ ಏನಾಗೋಗ್ಬಿಟ್ಟಿದೆ ಅಂತಂದ್ರೆ, ತುಂಬಾ ಜನ tarot ನ ಕೇಳಿದ್ರೆ, ಶಾಸ್ತ್ರಗಳನ್ನ ಕೇಳಿದ್ರೆ ಸಕ್ಸಸ್ ಅನ್ನೋದಿದೆ, ಒಂದು ಅವ್ರು ತೋರಿಸಿರೋ ದಾರಿನಲ್ಲೇ ನಾನು ಹೋಗ್ತಾ ಇದ್ದೀನಿ, ಆದ್ರೂ ನನಗೆ ಯಾಕೆ ಸಕ್ಸಸ್ ನಾನು ಸಿಗ್ತಾ ಇಲ್ಲ, ಎಲ್ಲಿ ನನ್ ಮಿಸ್ ಹೊಡಿತಾ ಇದೆ, ಏನ್ ಆಗ್ತಿದೆ ಅನ್ನೋ ಕನ್ಫ್ಯೂಷನ್ಸ್ ಇದೆ, ಸರಿಯಾಗಿ ವ್ಯಾಪಾರ ಆಗ್ತಿಲ್ಲ, ಮೊದ್ಲು ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗ್ ಆಗ್ತಿತ್ತು, ಇವಾಗ ನೋಡಿದ್ರೆ ಯಾಕೋ ಡಲ್ ಆಗ್ತಾ ಇದೆ ಅಂತೇಳಿ ಅನ್ನಿಸ್ತಿದೆ. ಯಾಕೆ ಅಂತಂದ್ರೆ ನಿಮ್ಮ ಒಂದು ಬ್ಯಾಕ್ ಗ್ರೌಂಡ್ ನಲ್ಲಿ ಇರ್ತಕ್ಕಂಥ ಜನರ ಕೆಟ್ಟ ನಕಾರಾತ್ಮಕ ಶಕ್ತಿ ಅವರ ಒಂದಿದು ನಿಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ. ಹಾಗಾಗಿ ಅಂಗಡಿಗೆ ದೃಷ್ಟಿ ತೆಗೆಯೋದಾಗಿರ್ಲಿ, ನಿಮಗೆ ನೀವು ದೃಷ್ಟಿ ತೆಗೆಯೋದಾಗಿರ್ಲಿ, ಅದಕ್ಕೆ ನಿಮ್ಮ ಒಂದು ಪ್ರೊಟೆಕ್ಷನ್ ಏನ್ ಬೇಕು ಅದನ್ನ ನೀವು ಮಾಡ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆಯ್ತಾ? ಆ ನೆಗೆಟಿವಿಟಿನ ತೆಗಿತಕ್ಕಂತಹ ಕೆಲ್ಸನ ನಂದು ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನೀವಂತೂ ಆದಷ್ಟು ಬಾಬಾರವರದ್ದು ಏನ್ ಪ್ರೊಟೆಕ್ಷನ್ ಇದೆಯಲ್ಲ, ಕಷ್ಟ ನಿವಾರಣೆ ಮಂತ್ರ ಓದೋದಾಗಿರ್ಲಿ ಅಥವಾ ಬಾಬಾರವರದ ಮಂತ್ರಗಳಿದಾವಲ್ಲ, ಓಂ ಸಾಯಿರಾಮ್ ಶ್ರೀ ಸಾಯಿರಾಮ್ ಅಂತೇಳಿ, ಆ ಮಂತ್ರಗಳನ್ನ ನೀವು ಅಂಗಡಿನಲ್ಲಿ ಪ್ಲೇ ಮಾಡೋದಾಗಿರ್ಲಿ, ಉದ್ದಿನ ನೀವು ಒಂದು ನಿಮ್ಮ ಹಣದ ಬಾಕ್ಸಿನಲ್ಲಿ ಇಟ್ಕೊಳ್ಳೋದಾಗಿರ್ಲಿ, ನಿಮ್ಮ ಜೋಬ್ನಲ್ಲಿ ಇಟ್ಕೊಳ್ಳೋದಾಗಿರ್ಲಿ, ಇವೆಲ್ಲ ನೀವು ಮಾಡ್ಕೋಬೇಕು. ಇದರಿಂದ ಏನಾಗುತ್ತೆ, ನಕಾರಾತ್ಮಕ ಜನರ ಪ್ರಭಾವ ನಿಮ್ಮ ಮೇಲೆ ಬೀರದೇ ಇರೋ ಹಾಗೆ ತಡೆಗಟ್ಟುತ್ತೆ. ನಿಮ್ದು ಎಂದಿನಂತೆ ಮೊದ್ಲಿನ ತರ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಆಮೇಲೆ ಆದಷ್ಟು ನೀವು ಹುಷಾರಾಗಿರಿ, ಏನು ನಿಮ್ಮ ಸೀಕ್ರೆಟ್ ಗಳನ್ನ ಯಾರ ಎದುರಿಗೂ ಬಿಟ್ಕೊಡೋದಕ್ಕೆ ಹೋಗ್ಬೇಡಿ. ಅವರು ಗಾಸಿಪಿಂಗ್ ಮಾಡ್ತಿದ್ದಾರೆ, ತುಂಬಾ ಜನ ಸಹಿಸ್ಲಾರ್ದವ್ರು ಇದ್ದಾರೆ, ಏನು ಮಾಡ್ಸೋದ್ ಬೇಕಾಗಿಲ್ಲ, ಬಟ್ ಅವ್ರು ಹೊಟ್ಟೆ ಕಿಚ್ಚ್ ಬಿಟ್ಟಿ ವಿಪರೀತ ನೆಗೆಟಿವ್ ಜನರು, ಅವ್ರು ಜಸ್ಟ್ ಒಬ್ರಿಂದ ಒಬ್ರಿಗೆ ಕಮ್ಯುನಿಕೇಟ್ ಮಾಡಿದ್ರೆ ಸಾಕು, ಅಷ್ಟು ನಕಾರಾತ್ಮಕವಾಗಿರ್ತಕ್ಕಂಥ ಅವ್ರ ಯೋಚನೆನೇ ಸಾಕು ನಿಮ್ಗೆ ಡಲ್ ಆಗೋದಕ್ಕೆ, ನಿಮ್ಮ ಒಂದು ಇದಕ್ಕೆ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅವ್ರ ವೈಬ್ರೇಷನ್. ನಮ್ಮ ವೈಬ್ರೇಷನ್ ಸ್ಟ್ರಾಂಗ್ ಮಾಡ್ಕೊಳೋದು ತುಂಬಾನೇ ಸರಳ, ಯಾಕಂದ್ರೆ ನಾವು ಬಾಬಾರವರನ್ನ ನಂಬಿರೋದ್ರಿಂದ ಅವ್ರದ್ದು ಉದಿದಿದೆ, ಅವರ ಉರಿ ಅವರ ಉದಿ ಪ್ರಸಾದ ಇದೆ, ಸಾಯಿ ಸಚ್ಚರಿತ ಪಾರಾಯಣ, ಬಾಬಾರವರ ಮಂತ್ರಗಳಿದಾವೆ, ಅವನ್ನ ನೀವು ಅಂಗಡಿನಲ್ಲಿ ಪ್ಲೇ ಮಾಡೋದು, ಸಕಾರಾತ್ಮಕವಾಗಿ ಯೋಚನೆ ಮಾಡೋದು, ನಿಮ್ಮ ಒಂದು ಶ್ರಮ ಏನಿದೆಯಲ್ಲ ಆ ತರ ಶ್ರಮ ಹಾಕ್ರಿ, ಪಾಸಿಟಿವ್ ಅಫರ್ಮೇಶನ್ಸ್ ನ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ಲ ಏನು ಸಮಸ್ಯೆ ಇದೆಯಲ್ಲ ಅದೆಲ್ಲ ಕ್ಲಿಯರ್ ಆಗುತ್ತೆ, ಕ್ಲೆನ್ಸ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಎಲ್ಲ ರೆಮಿಡೀಸ್ ನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನೊಂದು, ಕೆಲವರು ಏನ್ ದೊಡ್ಡ ತಪ್ಪು ಮಾಡಿದೀರಾ ಅಂತ ಅಂದ್ರೆ, ಮಾಡ್ತಾ ಇದ್ದೀರಾ ಕೂಡ, ನಿಮಗೆ ಏನ್ ಕೆಲ್ಸಕ್ಕೆ ಹತ್ತಿದಾಗ ಫಸ್ಟ್ ಜನರು ಮಾಡೋ ಮೊದಲೇ ಕೆಲಸ ಏನು ಅಂತಂದ್ರೆ ಸೇವಿಂಗ್ಸ್ ಮಾಡೋದಿಲ್ಲ. ಖರ್ಚುಗಳು ಏನಿದೆಯೋ ಅವೆಲ್ಲ ಖರ್ಚುಗಳನ್ನ ಮಾಡಿ ಮುಗಿಸ್ಬಿಟ್ಟು ಕೊನೆಗೆ ಹೆಂಗಿದ್ರು ಉಳಿಯುತ್ತಲ್ಲ ಆ ದುಡ್ಡನ್ನ ಸೇವಿಂಗ್ಸ್ ಮಾಡಿದ್ರೆ ಆಯ್ತು ಅಂತ ಪ್ಲಾನ್ ಮಾಡ್ತೀರಾ. ಇದು ಮಹಾನ್ ದೊಡ್ಡ ತಪ್ಪು. ಇದು ಇದು ಮೂರ್ಖತನ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಮೂರ್ಖತನದಿಂದ ಹೊರಗ್ ಬನ್ನಿ, ಫಸ್ಟ್ ಸೇವಿಂಗ್ಸ್ ಮಾಡಿ. ನೀವು ಬಂದಿರೋದ್ರಲ್ಲಿ ಹಣ ಎಷ್ಟೇ ಬಂದಿರ್ಲಿ, ಮಿನಿಮಮ್ ಒಂದ್ ಐದು ನೂರು ರೂಪಾಯಿನಾದ್ರೂ ನೀವು ಹುಂಡಿಗೆ ತೆಗೆದು ಹಾಕಿ ತದನಂತರ ನಿಮ್ಮ ಖರ್ಚುಗಳನ್ನ ನಿಭಾಯಿಸ್ರಿ. ಕೆಲವ್ರು ಹೇಳ್ತಾರೆ, ಅಯ್ಯೋ ನಮ್ ಖರ್ಚು ಅಷ್ಟಿದೆ ಇಷ್ಟಿದೆ, ಕುತ್ತಿಗೆಗೆ ಬಂದಿರುತ್ತೆ ದುಡ್ಡು, ಆ ಐನೂರು ರೂಪಾಯಿ ತುಂಬಾನೇ ಇಂಪಾರ್ಟೆಂಟು, ಅದನ್ನ ನಾವು ಸೇವಿಂಗ್ಸ್ ಮಾಡ್ಕೊಂಡ್ ಕುತ್ಕೊಂಡ್ರೆ ಇರೋ ಬರೋದನ್ನೆಲ್ಲ ಖಾಲಿ ಮಾಡ್ಕೊಂಡ್ ಕುತ್ಕೊಂಡ್ ಬಿಡ್ತೀರಾ, ಆಮೇಲೆ ಮತ್ತೆ ಸಾಲಗಳನ್ನ ಮಾಡ್ಕೋತೀರಾ. ಯಾವತ್ತೇ ಆಗ್ಲಿ ಶ್ರೀಮಂತ ಯಾಕೆ ಶ್ರೀಮಂತರಾಗ್ತಾರೆ ಅಂದ್ರೆ ಫಸ್ಟ್ ಅವ್ರು ಮಾಡೋದೇನಂದ್ರೆ ದುಡ್ಡು ಬಂತು ಅಂದ್ರೆ ಇನ್ವೆಸ್ಟ್ಮೆಂಟ್ ಕರೆಕ್ಟ್ ಆಗಿರೋ ಜಾಗದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಕರೆಕ್ಟ್ ಆಗಿರೋ ಜಾಗದಲ್ಲಿ ಸೇವಿಂಗ್ಸ್ ನ ಮಾಡ್ತಾರೆ. ಫಸ್ಟ್ ಯಾವಾಗ್ಲೂ ಅವರಿಗೆ ಅಂತ ತೆಗ್ದಿಟ್ಕೋತಾರೆ, ತದನಂತರ ಖರ್ಚುಗಳನ್ನ ನಿಭಾಯಿಸ್ತಾರೆ. ಯಾಕೆ ಅಂತಂದ್ರೆ ಎಮರ್ಜೆನ್ಸಿಗೆ ಅಂತ ಆಗೋದು ನಾವು ಮಾಡಿರೋ ಸೇವಿಂಗ್ಸ್ ದುಡ್ಡುಗಳೇನೆ, ಆಯ್ತಾ? ನಿಮಗೆ ಸಡನ್ ಆಗಿ ಏನಾದ್ರು ಹೆಲ್ತ್ ಇಶ್ಯೂಸ್ ಬಂತು, ಹೆಲ್ತ್ ಕ್ರೈಸಿಸ್ಗಳು ಬಂತು ಅಂತಂದ್ರೆ ನಿಮಗೆ ಹಣನೇ ಇರೋದಿಲ್ಲ, ಎಲ್ಲ ಖರ್ಚಾಗೋಗ್ಬಿಟ್ಟಿರುತ್ತೆ, ಮತ್ತೆ ಸಾಲಗಳನ್ನ ಮಾಡ್ತೀರಾ, ಮತ್ತೆ ಹಣದ ಒಂದು ಸೈಕಲ್ ನಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಹಾಗಾಗಿ ಯಾವಾಗ್ಲೂ ಈ ಸಿಚುವೇಶನ್ ಎಷ್ಟೇ ಇದು ಇರ್ಲಿ, ಫಸ್ಟ್ ಸೇವಿಂಗ್ಸ್ ಮಾಡ್ತಾ ಹೋಗ್ರಿ. ನಿಮ್ದಲ್ಲ ಅಂತ ಹತ್ತು ರೂಪಾಯಿಂದಾನೆ ಹತ್ತು ರೂಪಾಯಿಂದಾನೆ ಸ್ಟಾರ್ಟ್ ಮಾಡ್ರಿ ಸೇವಿಂಗ್ಸ್ ಮಾಡೋದು. ಹನಿ ಹನಿ ಗೂಡಿದ್ರೇನೆ ಹಳ್ಳ ಅಂತಾರಲ್ಲ, ಹಾಗೇನೆ ಅದು ಅದೆಷ್ಟು ಹೆಮ್ಮರವಾಗಿ ಬೆಳೆಯುತ್ತೆ ಅಂತಂದ್ರೆ ನಿಮಗೆ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಸೇವಿಂಗ್ಸ್ ನ ಮಾಡಿ ಅಂತ ಒಂದು advice ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಆಮೇಲೆ ಇನ್ ಕೆಲವ್ರದ್ದು ಇದ್ರೊಳಗೆ ಆಫೀಸ್ ನಲ್ಲಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಬೇರೆ ಬೇರೆ ಕಡೆ ಕಡೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಅಲ್ಲಿ ಹೆಂಗೆ ಅಂದ್ರೆ ತುಂಬಾ ಒಳ್ಳೆ ಜನರು ಇದ್ದಾರೆ, ಕೆಟ್ಟ ಜನರು ಇದ್ದಾರೆ. ಹಾಗಾಗಿ ಕೆಲವ್ರಿಗೆ ನಿಮ್ಮ ಸ್ಕಿಲ್ಸ್ ಇಷ್ಟ ಆಗಿ ನಿಮ್ ಜೊತೆ ಚೆನ್ನಾಗಿದ್ದಾರೆ, ಇನ್ ಕೆಲವರು ಗೋಮುಖ ವ್ಯಾಘ್ರಗಳ ತರ ಇದ್ದಾರೆ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ ಬಗ್ಗೆ ನಿಮ್ ಬಾಸಿಗೆ ಹಾಕೊಡೋ ಕೆಲ್ಸಗಳು ಮಾಡೋದು, ನಕಾರಾತ್ಮಕವಾಗಿ ನಿಮ್ ಬಗ್ಗೆ ಇಲ್ಲದೆ ಇರೋದನ್ನ ಹೇಳೋದು ಎಲ್ಲ ಮಾಡ್ತಾ ಇದ್ದಾರೆ. ಇದ್ರಿಂದನೂ ನಿಮಗೆ ಸ್ಯಾಲ್ರಿ ಹೈಕ್ ಆಗದೆ ಇರೋ ಸಿಚುವೇಶನ್ ಕೂಡ ಬಂದಿದೆ. ಆ ಇದರಿಂದ ನಿಮಗೆ ಹಣದ ಸಮಸ್ಯೆ ಸ್ಟಾರ್ಟ್ ಆಗಿರೋದು ಕೂಡ ಇದು ಒಂದು ಕಾರಣ ಆಗಿದೆ. ಹಾಗಾಗಿ ಸ್ವಲ್ಪ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದನ್ನ ಗುರುತಿಸೋದನ್ನ ಕಲೀರಿ, ಅದರಿಂದ ಹುಷಾರಾಗಿರೋದನ್ನ ಕಲೀರಿ. ಯಾರ ಜೊತೆ ಹೇಗಿರ್ಬೇಕು, ಎಷ್ಟನ್ನ ಮಾತಾಡ್ಬೇಕು, ನಿಮ್ ಕಡೆಯಿಂದ ವಿಷಯನ ತಿಳ್ಕೊಂಡು ಇನ್ನೊಬ್ಬರಿಗೆ ಪಿನ್ ಮಾಡ್ತಕ್ಕಂಥ ಜನರಿದ್ದಾರೆ. ಅದರಿಂದನೂ ನಿಮ್ಮ ಒಂದು ಕ್ಯಾರೆಕ್ಟರ್ಗೆ ನೀವು ಸರಿಯಾಗಿದ್ರು ಸರಿ ತಪ್ಪಾಗಿದ್ರು ಸರಿ ನಿಮ್ಮ ಕ್ಯಾರೆಕ್ಟರ್ಗೆ ಹಾನಿ ಆಗ್ತಾ ಇರೋದು ಅಂತ ಇಲ್ಲಿ ಹೇಳ್ತಿದ್ದಾರೆ. ದುಡ್ಡಿನ ವಿಷಯ ಅಂತ ಬಂದಾಗ ನಿಮ್ಮ ಸೀಕ್ರೆಟ್ ಗಳನ್ನ ಬಿಟ್ಕೊಡೋದಕ್ಕೆ ಹೋಗ್ಬೇಡಿ. ಕೆಲವರು ಅದನ್ನ ತುಂಬಾ ನಿಮ್ಮ ಒಳ್ಳೆತನನು ಮಿಸ್ಯೂಸ್ ಮಾಡ್ಕೋತಾರೆ, ನಿಮ್ಮ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಕೈ ಬಿಟ್ಟಿರೋರು ಇದ್ದಾರೆ. ಈ ತರನು ಕುಗ್ಗ್ ಹೋಗಿದ್ದೀರಾ, ಮೋಸ ಹೋಗಿದ್ದೀರಾ, ಸರಿಯಾಗಿ ತಿಳ್ಕೊಂಡ್ಲಿಲ್ದಂಗೆ ಯಾರೋ ಹೇಳಿದ್ರು, ಹುಡುಗಿ ವಾಯ್ಸಲ್ಲಿ ಏನಾದ್ರೂ ನಿಮ್ಗಳಿಗೆ ಇದು ಬಂದ್ಬಿಡ್ತು, ಕಾಲ್ ಬಂತು, ಇನ್ವೆಸ್ಟ್ಮೆಂಟ್ ಮಾಡು ಹಾಗೆ ಹೀಗೆ ಅಂತ ಅಂದ್ಬಿಟ್ರೆ ಅವ್ರ ಮುಖ ನೋಡಿಲ್ಲ ಅಂದ್ರೆ ಸರಿ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡನ್ನ ಕಳ್ಕೊಂಡಿರತಕ್ಕಂಥ ಜನರು ಇದ್ದೀರಾ. ಕೆಲವರು ಹುಡುಗರು ಕೂಡ ಆತರ ಮಾಡಿದಾರೆ, ಹೆಣ್ಮಕ್ಳು ಕೂಡ ಆ ತಪ್ಪುಗಳನ್ನ ಮಾಡಿದೀರಾ. ಸರಿಯಾಗಿ ತಿಳ್ಕೊಂಡಿಲ್ದಂಗೆ ಇಷ್ಟಪಟ್ಟಿ ಅವ್ರ ಬ್ಯಾಕ್ ಗ್ರೌಂಡ್ ಗೊತ್ತಿರೋದಿಲ್ಲ ಏನಿಲ್ಲ, ಇಷ್ಟಪಟ್ಟಿ ಅವ್ರು ಹೇಳಿದ್ರಂತಲೇ ಅವರಿಗೆ ದುಡ್ಡ ಹಾಕೋದು, ಖರ್ಚು ಮಾಡೋದು, ಹೀಗೆಲ್ಲ ಮಾಡ್ಕೊಂಡು ಸಾಕಷ್ಟು ಸಾಲಗಳಲ್ಲಿ ಸಿಕ್ಕಾಕೊಂಡ್ ಬಿಟ್ಟಿದ್ದೀರಾ. ಸ್ವಲ್ಪ ಹುಷಾರಾಗಿರಿ ಆದಷ್ಟುನು ಹಣದ ವಿಷಯಕ್ಕೆ. ಈ ದಿನಗಳು ಹೀಗೆ ಇರುತ್ತಾ, ಇದರಿಂದ ನಾವು ಹೊರಗ್ ಬರ್ತೀರಾ, ನಮಗೆ ಒಳ್ಳೆ ದಿನಗಳು ಬರೋದಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹೊರಗ್ ಬರ್ತೀರಾ, ಒಳ್ಳೆ ದಿನಗಳು ಇದಾವೆ. ನಿಮ್ಗೋಸ್ಕರನೇ ಒಂದು ಬಾಬಾರವರು ಒಂದು ಅದ್ಭುತವಾಗಿರ್ತಕ್ಕಂಥ ಗಿಫ್ಟ್ ನ ತಗೊಂಡ್ ಕುತ್ಕೊಂಡಿದ್ದಾರೆ. ನೀವು ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಹಣನ ಸರಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡಿ, ಕರೆಕ್ಟ್ ಆಗಿ ಸೇವಿಂಗ್ಸ್ ನ ಮಾಡಿ ಫಸ್ಟ್, ಅದ್ರ ನಂತರ ಸ್ವಲ್ಪ ದಾನ ಮಾಡಿ, ಕರೆಕ್ಟ್ ಆಗಿ ಯಾರಿಗೆ ಎಷ್ಟು ಕೊಡ್ಬೇಕು, ಎಲ್ಲಿ ಮಿಸ್ ಆಗ್ತಿದೆ ಹಣ, ಬರ್ತಿರೋ ಹಣದಲ್ಲಿ ಹೇಗೆ ನಾವು ಸಾಲಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು, ಹೇಗೆ ಲೈಫ್ ನ ಕರೆಕ್ಟ್ ಆಗಿ ಲೀಡ್ ಮಾಡ್ಬೇಕು, ಎಲ್ಲ ಯಾರ ನಂಬಿಕೆನ ನಾವು ಹೇಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಕುತ್ಕೊಂಡು ಯೋಚನೆ ಮಾಡಿ ಕರೆಕ್ಟ್ ಆಗಿ ಡಿಸಿಷನ್ಸ್ ನ ತಗೊಂಡು ನೀವು ಮುಂದುವರಿತಾ ಹೋದ್ರೆ ನಿಮಗೆ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಕೊಡ್ತಾರೆ ಬಾಬಾ. ಆ ಆಪರ್ಚುನಿಟಿಗಳನ್ನ ಬಳಸ್ಕೊಳ್ತಾ ಹೋದ್ರೆ ಹಣಕಾಸಿನ ಸ್ಥಿತಿ ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಎಷ್ಟು ದಿನಗಳಲ್ಲಿ ಆಗುತ್ತೆ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಅಂತಂದ್ರೆ, ಸಾಕಷ್ಟು ಜನ ತುಂಬಾನೇ ಸಾಲ ಮಾಡ್ಕೊಂಡಿದ್ದಾರೆ. ಬೇಕಾಗುತ್ತೆ, ಒಂದರಿಂದ ಎರಡು ವರ್ಷ ಬೇಕಾಗುತ್ತೆ. ಯಾಕಂದ್ರೆ ನಿಮ್ಗೂ ಕೆಲ್ಸಗಳು ಅಂತ ಬಂದಾಗ ಆ ಒಂದೇ ಕೆಲಸದಲ್ಲಿ ನಿಮ್ಗೆ ಸಾಕಷ್ಟು ಸಾಲಗಳು ತೀರೋದಿಲ್ಲ ಅಲ್ಲ. ಸ್ವಲ್ಪ ನಿಮಗೆ ಸಪೋರ್ಟ್ ಮಾಡ್ತಕ್ಕಂಥ ಜನರಿದ್ದಾರೆ, ಅವರನ್ನ ನೀವು ಹೆಲ್ಪ್ ತಗೊಂಡು ಕರೆಕ್ಟ್ ಆಗಿ ಹಣದ ಪ್ಲಾನಿಂಗ್ಸ್ ಮಾಡ್ಕೊಂಡು ನೀವು ಸಾಲಗಳನ್ನ ಕ್ಲಿಯರ್ ಮಾಡ್ಕೊಳ್ತಾ ಬನ್ನಿ. ತದನಂತರ ಅವ್ರಿಗೆ ಕೊಡ್ತಾ ಬರೋದ್ರಿಂದ ಸಾಲಗಳಿಂದ ಒಂದರಿಂದ ಎರಡು ವರ್ಷಗಳಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆ ಒಂದು ಗಿಫ್ಟ್ ನಿಮಗೆ ಬಾಬಾರವ್ರ ಕಡೆಯಿಂದ ಶೀಘ್ರವಾಗಿ ತಲುಪುತ್ತೆ. ಯಾವ ತರ ನಿಮಗೆ ಕೆಲಸ ಸಿಗೋದು, ನೀವ್ ಅನ್ಕೊಂಡಿರೋ ತರ ಕೆಲಸ ಸಿಗೋದು. ಕೆಲವರು ಪಾರ್ಟ್ ಟೈಮ್ ಕೆಲಸ ಬೇಕು ಅಂತಿದ್ದೀರಾ, ಕೆಲವರು ಫುಲ್ ಟೈಮ್ ಬೇಕು ಅಂತಿದ್ದೀರಾ, ಕೆಲವರು ಸಾಲ ಜಾಸ್ತಿ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ, ಆ ಟೈಮ್ ನಲ್ಲಿ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಅವಾಗಾದ್ರೂ ನನಗೆ ಕೆಲಸಗಳು ಸಿಗ್ಲಿ ಅಂತಿದ್ದೀರಾ. ಖಂಡಿತವಾಗ್ಲೂ ನೀವು ಅನ್ಕೊಂಡಿರೋ ತರ ಎಲ್ಲಾ ತರ ಕೆಲಸ ಸಿಗುತ್ತೆ, ಬಟ್ ಪ್ರೆಷರ್ ಜಾಸ್ತಿ ಆಗುತ್ತೆ ನಿಮಗೆ. ನೀವು ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಮೆಡಿಟೇಷನ್ಸ್ ಗಳನ್ನ ಮಾಡ್ರಿ, ಸಕಾರಾತ್ಮಕವಾಗಿ ಯೋಚನೆ ಮಾಡ್ರಿ, ಬಾಬಾರವರ ಉದ್ದಿನ ಹಚ್ಕೊಂಡು ನೀವು ಪ್ರೇ ಮಾಡ್ರಿ, ಸಾಯಿಬಾಬಾರವರ ಸಚ್ಚರಿತೆನ ಪಾರಾಯಣ ಮಾಡ್ರಿ. ಆಮೇಲೆ ಯಾವುದೇ ಬಿಸ್ನೆಸ್ ಗಳನ್ನ ಮಾಡಂಗಿದ್ರು ಚೀಟಿಗಳನ್ನ ತೆಗೆದು ಬಾಬಾರವ್ರ ಮುಂದೆ ಕೇಳಿ ತದನಂತರ ನೀವು ಡಿಸಿಷನ್ಸ್ ನ ಮಾಡೋದು ಒಳ್ಳೇದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಾಕಷ್ಟು ಜನ ಒಂದ್ ತಪ್ಪನ್ನ ಏನ್ ಮಾಡಿದೀರಾ ಅಂತಂದ್ರೆ, ಅವ್ರ ಕಷ್ಟನ ನೋಡಕ್ ಹೋಗದೆ ನೀವು ನಿಮ್ಮ ಒಂದು ಒಡವೆನ ಒತ್ತೆ ಇಕ್ಕಿ ದುಡ್ಡನ್ನ ಕೊಟ್ಟಿದ್ದೀರಾ. ಅದರಿಂದ ಅವರು ದುಡ್ಡನ್ನ ಕೊಡ್ತಿಲ್ಲ, ಬಂಗಾರಗಳ ಮೇಲೆ ಬಡ್ಡಿಗ್ ಮೇಲೆ ಬಡ್ಡಿ ಬೆಳೀತಾ ಇದೆ, ಈ ಒಂದು ಸಮಸ್ಯೆನಲ್ಲಿ ಸಿಲ್ಕಾಕೊಂಡಿದ್ದೀರಾ. ಅದರಿಂದ ನಿಮ್ಮ ಗಂಡ ಮತ್ತೆ ಮನೆಯಲ್ಲಿರ್ತಕ್ಕಂಥವ್ರ ಜೊತೆಗೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗ್ತಿದಾವೆ, ತುಂಬಾ ನೋವಾಗಿದೆ, ನಂಬಿಕೆ ದ್ರೋಹ ಆಗಿದೆ. ಈಗ ಹೇಗೆ ಆ ದುಡ್ಡನ್ನ ನಾನು ಭರಿಸ್ಕೊಳ್ಳೋದು, ಅದನ್ನ ಒಡವೆಗಳನ್ನ ಬಿಡಿಸ್ಕೊಳ್ಳೋದು ಅನ್ನೋ ಚಿಂತೆನೂ ಕಾಡ್ತಾ ಇದೆ. ಅವ್ರು ನನಗೆ ವಾಪಸ್ ದುಡ್ಡನ್ನ ಕೊಡ್ತಾರಾ, ಒಡವೆಗಳನ್ನ ಬಿಡಿಸ್ಕೋತೀನಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆ ಒಡವೆ ಆ ಒಡವೆಗಳನ್ನ ಬಿಡಿಸಿ ಅವರೇ ಕೊಡ್ತಾರೆ. ಇನ್ನೊಂದು ಮೂರರಿಂದ ಆರು ತಿಂಗಳು ಒಳಗಡೆ ನಿಮ್ಮ ಎಲ್ಲಾ ಒಡವೆಗಳು ನಿಮ್ ಕೈಗೆ ಸೇರ್ತವೆ. ಅದಕ್ಕೆ ನೀವ್ ಏನ್ ಮಾಡ್ರಿ ಅಂತಂದ್ರೆ ಸಾಯಿಬಾಬಾರವರ ಕಷ್ಟ ನಿವಾರಣಾ ಸ್ತೋತ್ರನ ಪಾರಾಯಣ ಮಾಡ್ರಿ. ಇದರಿಂದಾಗಿ ನಿಮ್ಮ ಒಡವೆಗಳು ನಿಮಗೆ ಸಿಗುತ್ತೆ. ಆಮೇಲೆ ಇನ್ನು ಕೆಲವ್ರು ಏನ್ ಮಾಡಿದಾರೆ ಅಂತಂದ್ರೆ ಚೀಟಿ ವ್ಯವಹಾರಗಳನ್ನ ಮಾಡಿದೀರಾ. ಒಬ್ ಇನ್ನೊಬ್ರಿಗೆ ಸಹಾಯ ಆಗ್ಲಿ ಅಂತೇಳಿ ದುಡ್ಡನ್ನ ನೀವು ಸಾಲ ತಕ್ಕೊಟ್ಟಿ ಆಮೇಲೆ ಆ ಒಂದು ಸುಳಿಯಲ್ಲಿ ಸಿಕ್ ಹಾಕೊಂಡ್ಬಿಟ್ಟಿದ್ದೀರಾ. ಅವ್ರು ಬಂದ್ ಅವ್ರು ಸರಿಯಾಗಿ ಬಡ್ಡಿನ ತುಂಬ್ತಿಲ್ಲ ಅಂತಂದಾಗ ಬಂದು ನಿಮಗೆ ಅವರು ಟ್ರಿಗರ್ ಮಾಡ್ತಿದ್ದಾರೆ, ನಿಮಗೆ ಅವರು ಕೇಳ್ತಾ ಇದ್ದಾರೆ, ನೀನ್ ಕೊಡ್ತೀಯೋ ಇಲ್ವೋ, ಮಾಡ್ತೀಯೋ ಇಲ್ವೋ, ಹೀಗ್ ಮಾಡ್ಕೊಂಡು ಹೋದ್ರೆ ಹೇಗೆ ಅಂತೆಲ್ಲ ನಿಮ್ಗೆ ತುಂಬಾನೇ ಹಿಂಸೆ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬಹುದು. ಆದ್ರೆ ಅವರು ಕಾರಣಾಂತರಗಳಿಂದ ಅವ್ರು ಕೊಡೋದಕ್ಕೆ ಆಗ್ತಾ ಇಲ್ಲ, ಅದರಿಂದ ನಿಮ್ಗೂ ನೋವಾಗ್ಬಿಟ್ಟಿದೆ. ಈ ಒಂದು ಅವಮಾನ ನನಗ್ ಬೇಕಿತ್ತ, ಈ ಒಂದ್ ಕೆಲ್ಸ ಬೇಕಿತ್ತ, ಒಳ್ಳೆತನಕ್ ಬೆಲೆನೇ ಇಲ್ವಾ, ಒಬ್ರಿಗೆ ಒಳ್ಳೇದಾಗ್ಲಿ ಅಂತ ಮಾಡಿದ್ದಕ್ಕೆ ಇದೇನಾ ಅಂತೇಳಿ ಪ್ರತಿಫಲ ಅಂತೇಳಿ ನೀವು ಬಾಬನ್ ಜೊತೆಗೆ ಇದನ್ ಮಾಡ್ತಿದ್ದೀರಾ, ಜಗಳನ ಮಾಡ್ತಾ ಇದೀರಾ.
ಆದ್ರೆ ಅವರ ಒಂದು ಪರಿಸ್ಥಿತಿ ಸುಧಾರಿಸ್ಲಿ ಅಂತ ಪ್ರಾರ್ಥನೆ ಮಾಡ್ರಿ. ಖಂಡಿತವಾಗ್ಲೂ ನಿಮಗೆ ಅವ್ರ ಹಣನ ತಂದು ಕೊಡ್ತಾರೆ. ಆ ಒಂದು ಸುಳಿಯಿಂದ ಹೊರಗ್ ಬರ್ತೀರಾ, ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರದ್ದು ಕೋರ್ಟ್ ಕೇಸ್ಗಳಲ್ಲಿ ಹಣದ ಒಂದು ವಿಷಯವಾಗಿ ಹೊಲದ್ದಾಗಿರ್ಲಿ, ಮನೆ ಜಾಗಗಳದ್ದಾಗಿರ್ಲಿ ಸುಳಿಯಲ್ಲಿ ಸಿಕ್ಕಿ ಹಾಕೊಂಡ್ಬಿಟ್ಟಿದ್ದೀರಾ, ಅವು ಸಹಿತ ಕ್ಲಿಯರ್ ಆಗುತ್ತೆ. ಇನ್ನೊಂದು ಆರು ತಿಂಗಳಿಂದ ಎಂಟು ತಿಂಗಳುಗಳಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆಮೇಲೆ ನೀವು ಅದಕ್ಕೆ ಅದರದೇ ಆದ ಒಂದು ಪ್ರೊಸೀಜರ್ ಪ್ರಕಾರ ನೀವು ಪ್ರಯತ್ನ ಮಾಡಿ, ಕರೆಕ್ಟಾಗಿರ್ತಕ್ಕಂಥ ಲಾಯರ್ಗಳನ್ನ ಬಳಸ್ಕೊಳ್ರಿ, ಗುರಿ ಹಿರಿಯರ ಸಜೆಷನ್ಸ್ನ ತಗೊಂಡು ನೀವು ಪ್ರಯತ್ನ ಮಾಡಿದ್ರೆ ನಿಮ್ಮ ಹಣ ಆಸ್ತಿ ಏನೇ ಆಗಿರ್ಲಿ ಅದು ನಿಮ್ಗೆ ಮರಳಿ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಗಂಡನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಇನ್ನು ಕೆಲವರ ಮನೆಯಲ್ಲಿ ಹಣಕಾಸಿನ ಸ್ಥಿತಿ ಸುಧಾರಿಸುತ್ತಾ, ಯಾವಾಗ ಸರಿ ಹೋಗುತ್ತೆ, ನಾನು ಅದಕ್ಕೆ ಏನ್ ಮಾಡ್ಬೇಕು ಅಂತ ಕೇಳ್ತಿದ್ದೀರಾ. ನಿಮ್ಮ ಯಜಮಾನರ ಜೊತೆಗೆ ಸಾಧ್ಯ ಆದ್ರೆ ನಿಮಗೆ ನಿಮ್ಮ ಕ್ವಾಲಿಫಿಕೇಶನ್ಗೆ ತಕ್ಕನಾದ ಕೆಲಸವನ್ನ ನೀವು ಮಾಡ್ರಿ. ಮಕ್ಕಳ ಸಪ್ ಮಕ್ಕಳಂತೂ ದೊಡ್ಡವರಿದ್ರು ಅಂತಂದ್ರೆ ಹೊರಗಡೆ ನೀವು ಕೆಲಸಕ್ಕೆ ಹೋಗಬಹುದು. ನಿಮ್ಮ ಯಜಮಾನರು ನೀವು ಸಪೋರ್ಟಿವ್ ಆಗಿದ್ರೆ ಖಂಡಿತವಾಗ್ಲೂ ಶೀಘ್ರವಾಗಿ ನಿಮ್ಮ ಹಣದ ಸ್ಥಿತಿ ಸುಧಾರಿಸುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾಕೆಂತಂದ್ರೆ ಎರಡು ಕೈ ಸೇರಿದರೆ ಚಪ್ಪಾಳೆ ಅಲ್ವಾ? ನೀವು ಅವ್ರಿಗೆ ಸಪೋರ್ಟಿವ್ ಆಗಿದ್ರೆ ಶೀಘ್ರವಾಗಿ ನಿಮ್ಗೆ ಹಣದ ಏನು ಅಭಾವ ಇದೆಯಲ್ಲ ಅದರಿಂದ ನೀವು ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಮಕ್ಕಳ ವಿಷಯ ವಿದ್ಯಾಭ್ಯಾಸಕ್ಕೆ ಮತ್ತೆ ಹಣದ ಸಮಸ್ಯೆ ಆಗ್ಬಿಟ್ಟಿದೆ, ಹೇಗೆ ನಾವು ಹಣನ ಹೊಂದಿಸೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನಿಮಗೆ ಸಪೋರ್ಟ್ ಮಾಡ್ತಕ್ಕಂತಹ ಜನರು ನಿಮಗೆ ಸಿಗ್ತಾರೆ. ಅವರ ಆಶೀರ್ವಾದದಿಂದ ನಿಮಗೆ ಹಣದ ಹೆಲ್ಪ್ ಸಿಗುತ್ತೆ. ಅದರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗಿರ್ತಕ್ಕಂಥ ಹಣದ ಕೊರತೆ ಏನಿದೆಯಲ್ಲ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕೆ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಲೋನ್ಗಳಿಗೆ ಅಪ್ಲಿಕೇಶನ್ಸ್ ಗಳನ್ನ ಹಾಕೋದಾಗಿರ್ಲಿ ಅಥವಾ ಆನ್ಲೈನ್ ಅಲ್ಲಿ ಏನಾದ್ರೂ ಆಪ್ಷನ್ಸ್ಗಳಿರ್ತವೆ, ಅವುಗಳನ್ನ ನೀವು ಕರೆಕ್ಟಾಗಿ ಬಳಸ್ಕೊಂಡ್ರೆ ಅದರಿಂದಲೂ ನಿಮಗೆ ಫಿನಾನ್ಷಿಯಲಿ ಹೆಲ್ಪ್ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ಓವರ್ ಆಲ್ ನಿಮಗೆ ಹೇಳೋದಾದ್ರೆ ಖಂಡಿತವಾಗ್ಲೂ ನಿಮ್ಮ ಹಣಕಾಸಿನ ಸ್ಥಿತಿ ಸುಧಾರಿಸುತ್ತೆ, ಆಯ್ತಾ? ಗಾಸಿಪಿಂಗ್ ನ ಮಾಡೋದಕ್ಕೆ ಹೋಗ್ಬೇಡಿ, ಹುಷಾರಾಗಿರಿ. ವ್ಯವಹಾರ ಮಾಡ್ತಿದ್ದಾಗ ಹುಷಾರಾಗಿ ಮಾಡಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.